ಮಕ್ಕ ತೊಳ್ಕೊಬತ್ತೀನಿ.
ಸುಮ್ಮನಿರಿ, ತೊಳೆದ್ಮೇಲೆ ಚೆನ್ನಾಗಿ ಮಾಡ್ಕೊಡ್ತೀನಿ ರೀ. ಇನ್ನೇನು ಪೂರ್ತಿ ವೀಡಿಯೋಗ್ರಾಫರ್ ನಾನೇ ಕಣಂತೆ ಇವತ್ತು ನಾಳೆ ಎಲ್ಲವಾ.
ಫೋಟೋಸು ಫೋಟೋದವರು.
ಹಾಂ, ಫೋಟೋಸು ಆ ಕಡೆ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel Sheela Ramesh vlog. So ಇವತ್ತು ನಮ್ಮ ನಾದ್ನಿ ಮನೆಯವ್ರದ್ದು ಗೃಹ ಪ್ರವೇಶ. ಇವತ್ತು ನಾಳೆ ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ. ಇವತ್ತು ಗಣಪತಿ ಹೋಮ ಇದೆ,
ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ.
ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಗೃಹ ಪ್ರವೇಶ. ಇವಾಗ ಗಣಪತಿ ಹೋಮ ನೈಟು. ಸೊ ಬಂದಿದ್ದೀವಿ ಸಂಜೆ. ಇವಾಗ ಇವರು ರೆಡಿ ಆಗಬೇಕು, ಅದಕ್ಕೆ ವೀಡಿಯೋ ಮಾಡಬೇಡ, ನಾನು ಇನ್ನೂ ರೆಡಿಯಾಗಿಲ್ಲ ಅಂತ ಇದ್ರು. ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ, ಸುಮ್ಮನಿರಿ. ಇನ್ನು ಮತ್ತೆ ರೆಡಿ ಆದಮೇಲೂ ತೋರಿಸೇ ತೋರಿಸ್ತೀನಲ್ವ. ಇವತ್ತು ನಾಳೆ ಎಲ್ಲ ನಂದೇ ವೀಡಿಯೋಗ್ರಾಫಿ ಆಗಿರುತ್ತೆ. ಹಾಗೆ ನಾದ್ನಿ ಮನೆ ಗೃಹ ಪ್ರವೇಶ ಎಲ್ಲ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕೆಲಸ ಎಲ್ಲ ನಡೀತಾ ಇದೆ. ಇವರು ಇವಾಗ ರೆಡಿಯಾಗಕ್ಕೆ ಅಂತ ಹೇಳಿ ಬಂದರು, ಟೈಮ್ ಆಗಿದೆ.
ಇನ್ನು ಟೈಮ್ ಐತೆ ಅಲ್ವಾ ಅಂದ್ಬಿಟ್ಟು ಸುಮ್ಮನಾದೆ.
ಹ್ಞೂ ನಾನು ನೋಡಿ ನಾನೇ ಬೇಗ ರೆಡಿಯಾಗಿ ಬಂದಿದ್ದೀನಿ. ಇವ್ರು ರೆಡಿಯಾಗಷ್ಟರಲ್ಲಿ ಹಂಗೆ ನನ್ನ ಮೇಕಪ್ ಎಲ್ಲ ಒಂಟೆ ಹೋಯ್ತಿದ್ದೆ.
ಎಂಥದ್ದಿಲ್ಲ ನಡಿ, ಅನುಷನ್ನು ಸುತ್ತ ಮಾಡ್ಕೊಬರೋ ಮೇಕೋಗಿ.
ಖುಷಿ ಬಂದಿದ್ದಿದ್ರೆ ಚೆನ್ನಾಗಿರೋದು. ನಾನು ತೋ ಮಾತಾಡ್ಕೊ ಹೋಗುವೆ.
ಅಯ್ಯೋ ಅನುಷನ್ ಇಲ್ವಾ, ಅನುಷನ್ದ ಹತ್ರನೂ ಚೆನ್ನಾಗವೆ ನೋಡು ಹೋಗು.
ಮನೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದೈತೆ, ಜಾಗ ಚೆನ್ನಾಗೈತೆ. ಅನು ಅನು ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ರೌಂಡ್ ಈಗ ಸಿಂಪಲ್ಲಾಗಿ ಮನೆ ಹೆಂಗಿದೆ ಅಂತ ತೋರಿಸ್ಬಿಡ್ತೀನಿ. ಇದು ಫಸ್ಟ್ ಫ್ಲೋರ್ ಬರುತ್ತೆ, ಅದ್ರ ಕೆಳಗಡೆ ಒಂದು ಫ್ಲೋರ್ ಇದೆ. ಲೈಟಿಂಗ್ಸ್ ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಹಾಕ್ತಾರೆ, ಆವಾಗ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದೊಂದು ರೂಮು. ಕೆಳಗಡೆ ಅಡುಗೆ ಕೆಲಸ ಎಲ್ಲ ಅಡುಗೆ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ. ಊಟಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ದೊಡ್ಡದಾಗೇ ಪೆಂಡಲೆಲ್ಲ ಹಾಕ್ಸವ್ರೆ, ಬಂದವ್ರನ್ನ ವೆಯ್ಟ್ ಮಾಡಿಸೋದು ಬೇಡ ಅಂತ ಹೇಳಿ. ಹಾಗೇ ಇದೊಂದು ರೂಮ್ ಬರುತ್ತೆ, ಅದಕ್ಕೆ ಬಾಲ್ಕನಿ ಇದೆ, ಇದಕ್ಕೆ ಬಾಲ್ಕನಿ ಇಲ್ಲ. ಇನ್ನೊಂದು ದಿನ ಯಾವಾಗಲಾದರೂ ಎಕ್ಸ್ಟ್ರಾ ಅಂದರೆ ಎಲ್ಲ ಅರೇಂಜ್ಮೆಲ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ಮೇಲೆ ಒಂದು ರೌಂಡ್ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಸಿಂಪಲಾಗಿ ತೋರಿಸ್ಕೊಬರ್ತೀನಿ. ಹಾಗೆ ಇದು ಒಂದು ಜಿಮ್ ಏರಿಯಾ ಬರುತ್ತೆ. ಇನ್ನೂ ಕೂಡ ಇದಕ್ಕೆ ಯಾವುದೇ ರೀತಿಯ ಸೆಟಪ್ ಮಾಡಿಲ್ಲ. ಅದೆಲ್ಲ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಬಂದು ಮಾಮೂಲಿ ಟೆರೆಸ್ ಮೇಲೆ ಬಂದಿದ್ದೀನಿ. ಅದ್ರ ಮೇಲೆ ಇನ್ನೂ ಒಂದು ಸ್ಟೆಪ್ಪು ಸಿಂಪಲ್ಲಾಗಿ ಇದೆ. ಅದ್ರ ಹತ್ರ ಹತ್ರ ಏನೂ ಹೋಗೋಕ್ಕಾಗಲಿಲ್ಲ, ಹೋಗಲಿಲ್ಲ.
ಇಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಜಾಗ, ವಾತಾವರಣ ಎಲ್ಲ ತುಂಬ ಅಂದರೆ ತುಂಬಾ ಪೀಸ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದರೆ ಇವಾಗ ಇಲ್ಲೆಲ್ಲ ಹೂವಿನ ಅಲಂಕಾರನ ಮಾಡ್ತಾ ಇದ್ದಾರೆ. ಹಾಗೆ ಈ ರೂಮ್ನಲ್ಲಿ ಪೇ ಪೂಜೆಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಇಟ್ಟಿದ್ದಾರೆ. ಸೊ ಇನ್ನೇನು ಅರ್ಚಕರು ಬಂದು ದೇವ್ರಿಗೆ ಏನು ಗಣಪತಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಅಷ್ಟೇ. ಅಷ್ಟರಲ್ಲಿ ನಮ್ಮ ನಾದ್ನಿನ ಸ್ವಲ್ಪ ರೆಡಿ ಮಾಡೋಣ ಅಂತ ಹೇಳಿ ಬಂದು ಅವ್ರಿಗೆ sari draping and hair style makeup ಎಲ್ಲನೂ ಮಾಡಿಕೊಡ್ತಾ ಇದ್ದೆ. ಅಷ್ಟರಲ್ಲಿ ಅರ್ಚಕರು ಬಂದರು. ಅರ್ಚಕರು ಬಂದು ಪೂಜೆಗೆಲ್ಲ ತಯಾರಿಗಳನ್ನು ಮಾಡ್ಕೊತಾ ಇದ್ರು. ಅಷ್ಟರೊಳಗೆ ನನ್ನ ಮಗ ಹೋಗಿ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಏನು ನಡೀತಾ ಇದೆ, ಏನೇನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿಂಪಲ್ಲಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದಿದ್ದ. ಅದನ್ನು ಕೂಡ ನಾನು ಇದ್ರ ಜೊತೆ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಕಿಚನ್ ಡಿಪಾರ್ಟ್ಮೆಂಟ್ ಈ ರೀತಿಯಲ್ಲಿ ನಡೀತಾ ಇದೆ. ನೈಟ್ ಊಟಕ್ಕೆಲ್ಲ ಸಖತ್ತಾಗಿ ಪ್ರಿಪೇರ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ವೀಟ್ಸು ಕೂಡ ಮಾಡಬೇಕಿತ್ತಲ್ವ, ಏನು ಬಂದವರಿಗೆ ತಾಂಬೂಲದ ಜೊತೆ ಕೊಡೋದಕ್ಕೆ ಅಂತೇಳಿ ಅದ್ರದ್ದು ತಾಂಬೂಲಕ್ಕೆ ಅಂತ ಹೇಳಿ ಸ್ವೀಟ್ನು ಕೂಡ ರೆಡಿ ಮಾಡ್ಕೊತಾಯಿದ್ರು. ಲಾಡು ಹಾಕೋಣ ಬಾಕ್ಸ್ಗೆ ಅಂತ ಹೇಳಿ ಹೇಳಿ ಮಾಡಿಸ್ತಾಯಿದ್ರು. ಲಾಡುಗೂ ಕೂಡ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಕಾಫಿ ಟೀ ಕೇಳೋರಿಗೆ ಕಾಫಿ ಟೀ ಆ್ಯಂಡ್ ನೈಟು ಊಟಕ್ಕೆ ಇಷ್ಟೆಲ್ಲನೂ ಕೂಡ ರೆಡಿ ಮಾಡ್ಕೊತಾಯಿದ್ರು. ಅಡುಗೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು ಇವರು. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟು ನಮ್ಮ ಫ್ಯಾಮಿಲಿನಲ್ಲಿ ನನ್ನ ತಂಗಿ ಮದುವೆಗಾಗಿರ್ಬೋದು, ನಮ್ಮ ನಾದಿನಿ ಮಗಳು ಮದುವೆಗಾಗಿರ್ಬೋದು, ಎಲ್ಲರಿಗೂ ಕೂಡ ಇವ್ರಿಗೇನೆ ಅಡುಗೆ ಮಾಡೋದಕ್ಕೆ ಹೇಳಿದ್ದು. ಹಾಗಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಡುಗೆನ ಮಾಡ್ತಾರೆ ಅಂತ ಇವಳು ಇವ್ರಿಗೆ ಕೊಟ್ಟಿದ್ದು. ಹಾಗೆ ಇಲ್ಲಿ ಬಂದು ಗಣಪತಿ ಹೋಮಕ್ಕೆ ಅರ್ಚಕರು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಅಣ್ಣ ಲೆಕ್ಚರರ್ ಆಗಿರೋದ್ರಿಂದ ಸ್ವಲ್ಪ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಜಾಸ್ತಿನೇ ಇರುತ್ತೆ ಅಲ್ವಾ, ಅವ್ರು ಸ್ವಲ್ಪ ಬೇಗನೆ ಬಂದು, ಅಂದರೆ ಇವತ್ತು ನಾಳೆ ತುಂಬ ಅಂದರೆ ತುಂಬಾ ಫಂಕ್ಷನ್ಸ್ಗಳಿದ್ವು, ಹಾಗಾಗಿ ಬರೋರು ಸ್ವಲ್ಪ ಬೇಗನೆ ಬಂದು ಹೋಗ್ತಾಯಿದ್ರು. ಪೂಜೆ ಎಲ್ಲ ಆಗಲಿಲ್ಲ ಅಂದರೂ ಏನೂ ಮಾಡೋಕ್ಕಾಗಲ್ಲ, ಬಂದವ್ರನ್ನೆಲ್ಲರನ್ನೂ ಮಾತಾಡಿಸ್ಬೇಕಲ್ವ, ಮಾತಾಡಿಸಿ ಫೋಟೋ ಎಲ್ಲ ತೆಗೆಸ್ಕೊಂಡು ಕಳಿಸ್ತಾಯಿದ್ರು. ಈ ರೀತಿಯಲ್ಲಿ ಇವಾಗ ಪೂಜೆಗೆ ಎಲ್ಲ ತಯಾರಿಗಳು ನಡೀತಾ ಇದೆ.
ಈರುಳ್ಳಿ ನಿಧಾನಕ್ಕೆ ಮಾಡ್ಕೊಳ್ಳಿ. ಇನ್ನೊಂದು ಸೌದೆ ಬೇಕಾ ಇದಕ್ಕೆ? ಇಷ್ಟು ಬೇಕಾ?
ನಿಮಗೆ ತಂಗಿನಾ? ನಿಮಗೆ ತಂಗಿ.
ಸುಮಾರು ಜನ ಬಂದ್ರು, ಬಟ್.
ಫ್ಯಾಮಿಲಿ ಫ್ಯಾಮಿಲಿ ಮ್ಯಾಚಿಂಗ್, ಆಮೇಲೆ ಸಂಪ್ರದಾಯ ಎಲ್ಲ ನೋಡ್ಬೇಕಲ್ಲ.
ಅದು ಮೇನು ಮೇನು ಫ್ಯಾಮಿಲಿ ಮ್ಯಾಚ್ ಆಗೋದಲ್ಲ, ಹುಡುಗ ಹುಡುಗಿ ಫಸ್ಟು, ಆಮೇಲೆ ಫ್ಯಾಮಿಲಿ ಬೇರೆ ಮ್ಯಾಚ್ ಆಗ್ಬೇಕಲ್ಲ, ಅದು ದೊಡ್ಡದು.
ಹುಡುಗ
ಆ ಹುಡುಗನೂ ಬರ್ತಾನೆ, ಇರ್ತೀರ ಬರ್ತೀರ ನಾಳೆ?
ಹೌದಾ? ನಾವು ನಾಳೆ ಒಂದು ನಮ್ಮ ದೊಡ್ಡಪ್ಪನ ಮನೇಲಿ ಹಬ್ಬ ಇಟ್ಬಿಟ್ಟವ್ರೆ.
ಬನ್ನಿ, ಈಗ ಬಂದ್ರಾ? ಬನ್ನಿ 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 ಬನ್ನಿ, ಈ ಕಡೆ ಕೂತ್ಕೊಂಬನ್ನಿ.
ದೊಡ್ಡಪ್ಪನ ಮನೇಲಿ ಹಬ್ಬ ಇಟ್ಬಿಟ್ಟವ್ರೆ ನಾಳೆ, ಸ್ವಂತ ಇವ್ರ ಅಣ್ಣನ ಮನೇಲೇನೆ ಚುಂಚನಗಿರಿಲಿ. ಈಗ ನಾವೆಲ್ಲ ಬೆಳಗ್ಗೆ ಅಲ್ಲಿ ಹೋಗ್ಬೇಕು.
ಅಯ್ಯೋ, ನೀವಿದ್ರೆ ಮಾತಾಡ್ಬೋದಿತ್ತು, ಮಾತಾಡ್ಸ್ಬಿಡಿ.
ಹ್ಮ್. ನೋಡೋಣ ಬಿಡಿ, ಫೋಟೋದಲ್ಲಿ ಹೆಂಗೆ ಅವ್ರು ಇಷ್ಟಪಟ್ಟು ಇವ್ರು ಇಷ್ಟಪಟ್ಟು ಆದ್ಮೇಲೆ.
ನಾವು ಫ್ಯಾಮಿಲಿ ಸರಿ ಬಾ. ಚಕ್ಕೆಗಳು ಹೇಳು, ಹೋಗ್ಬೇಕು ಚಕ್ಕೆಗಳು ಜೀನುಗಳು.
ಅತ್ತೆ.
ಬಂದ್ ಮಾಡಿದ್ರು.
ಏನಾದರೂ ತಂದು.
ಒಂದಾಗಲ್ಲ ನಿಮಗೆ, ಅದು ರೊಟ್ಟಿ ಬಿಸಿ ಹಾಕ್ಸ್ಬಿಡ್ತೀನಿ
ಬೆಳಗ್ಗೆ ನೀವು ಆಮೇಲೆ ಮಾಡ್ಕೊಳ್ಳೋದು ಹೋಮ ಒಂದು ನನಗೆ ಮುಂದಕ್ಕೆ ರೆಡಿ ಮಾಡ್ಕೊಳ್ಳೋದು.
ಹೂ ಕೊಟ್ಬಿಡು ಸವಿತಾ.
ಅಲ್ವೇ?
ಸೇವಂತಿಗೆ.
ಸ್ವಲ್ಪ ಹೂ ಬೇಕು.
ಲೈಟು ಲೈಟು
ಆಮೇಲೆ ಇದೆಲ್ಲ ಆದ್ಮೇಲೆ ರೆಡಿ ಆಗಲಿ, ಈಗ ಶುರು ಮಾಡ್ತೀನಿ. ಕೂತ್ಕೊಳ್ಳೋಕೆ ಅವ್ರಿಗೆ ಮಣೆ ಇಲ್ಲ ಹಾಕ್ಬಿಡಿ.
ನಿಮ್ಗೊಂದೇ ಸರ್.
ಅವ್ರು ಹಾಕ್ಬೇಕು.
ಆ, ಇದು ಸವಿತಾ, ಈ ಥರದ ಮಣೆ ಐತೆ, ಕೊಡು ಸವಿತಾ ಅಲ್ಲಿ.
ಬಿಡಿ
ಬಿಳಿ ಹೂವೇ.
ತಟ್ಟೆಗೆ ಹಾಕೊಂಡು.
ಕೂಡ ಪಂಚೆ ಕೊಡೋದು.
ಬಿಡಿ ಒಂದು ಹಾಕಿ.
ಬೇಗ ಬಂದ್ಬಿಡಿ. ತುಪ್ಪ ಬೇಕು ಇಲ್ಲ.
ಕವಿತಾ, ಕೊಬ್ಬರಿ.
ದೀಪ ಹಚ್ಚಿ. ಆಗುತ್ತೆ.
ಕವಿತಾ, ಕವಿತಾ, ಬಾ, ದೀಪ ಹಚ್ಚು.
ಆ ಕಡೆ ಸೈಡಿಗೆ.
ಸಾಕು, ಇಷ್ಟೇ. ಜಾಸ್ತಿ ವೇಟ್ ಆದರೆ.
ದೀಪ ಹಚ್ಬಿಟ್ಟು ಬನ್ನಿ.
ಒಂದಿಷ್ಟೇ.
ಓ ನಂದಿ.
ಬನ್ನಿ ಸರ್, ಬಾ ಸರ್, ಬನ್ನಿ. ಒಳ್ಳೆ ಎಷ್ಟಿದೆ ಬಿಡಿ ಜಾಸ್ತಿ ಆಯ್ತಾ? ನಿಮ್ಮ ಮಕ್ಕಳಿಗೆ ಕರೀರಿ.
ಬನ್ನಿ, ನಮಸ್ಕಾರ.
ಈ ಕಡೆ. ಯಶೋ ದೇವ್ರಿಗೆ ಹೋಗಿ ಪೂಜೆ ಮಾಡಿ ಸರಿ. ಕುತ್ಕೊಳ್ಳ.
ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಕೆಲಸ ಪ್ರಣಯ ಕೆಲಸ ಎಲ್ಲ ನಿರ್ವಿಘ್ನವಾಗಿ ಸಾಂಗವಾಗಿ ನೆರವೇರಿಸ್ಕೊಡಿ ಅಂತ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಕಡೆ ಹೇಳು, ಈ ಕಡೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಈಶಾನ ದಿಗ್ಭಾಗ ದೇವತಾಭ್ಯೋ ನಮಃ.
ನನ್ನೇನ್ ತೆಗಿಬೇಡ ನೀನು.
ವಾಸ್ತುಮೂರ್ತಿ ದೇವತಾಭ್ಯೋ ನಮಃ. ಹರಿದ್ರಾಕುಂಕುಮಚೂರ್ಣಂ ಸಮರ್ಪಯಾಮಿ. ಪೂಜಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಶಾ ವಾಸ್ತುದೇವತಾಭ್ಯೋ ನಮಃ. ಕಳಶೋದಕೇನ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಈಶಾನ ದಿಗ್ಭಾಗ ದೇವತಾನಂತರ ಈ ಕಡೆ ಬನ್ನಿ. ಆಗ್ನೇಯ ದಿಗ್ಭಾಗ ದೇವತಾಭ್ಯೋ ನಮಃ. ಓಂ ವಾರಣಕಳಶ ದೇವತಾ ಅಗ್ನಿ ಪ್ರತಿಷ್ಠಾಪನಾಂಚ ಕರಿಷ್ಯೆ. ಅಮ್ಮ, ಅವ್ರು ಮೂರು ಜನ ಕೂರಿಸ್ಬಿಟ್ಟು ಕುಂಕುಮ ಸ್ವಲ್ಪ ಮತ್ತೆ ಸ್ವಲ್ಪ ಮುಂದೆ ಮುಂದೆ ಬಿಟ್ಟು ಮುಂದೆ ಕೆಳಗೆ.
ತಗೊಂಡ್ರೆ ಮಗ ಎಲ್ಲಿದ್ದಾನೆ? ಇಲ್ಲ,
ಕರಿಬೇಕಾ? ಕೂರಿಸ್ಬಿಡೋಣ.
ನಾವು ಮುಂದಕ್ಕೆ ಬರಲ್ಲ. ಇವ ನನ್ನ ಮಗನ ಕರಿಯಪ್ಪ ಅಲ್ಲಿ. ನನ್ನ ಮಗಳು ಕರಿಬೇಕಾ? ಮನುಷ್ಯರು ಕರಿಯಪ್ಪ. ಇದು ನೂಪದ ಏನಿಲ್ಲ ನೂಪದ.
ಭಾಸ್ಕರಾಯ ವಿದ್ಮಹೇ ಮಹಾದಿತ್ಯರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹಾ. ಸೂರ್ಯಗ್ರಹಾಯ ತನ್ನಮ ಸೂರ್ಯಗ್ರಹ ದೇವತಾನುಗ್ರಹ ಪ್ರಸಾದಾಸಿದ್ಧಿರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು. ಸೂರ್ಯಗ್ರಹ ದೇವತಾನಾಂತರೇ ಚಂದ್ರಗ್ರಹ ದೇವತಾಭ್ಯೋ ನಮಃ. ದಧಿಶಂಕಾಯ ವಿದ್ಮಹೇ ತುಷಾರಾಭಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹಾ. ಚಂದ್ರಗ್ರಹಾಯ ತನ್ನಮಃ. ಓಂ ದಧಿಶಂಕಾಯ ವಿದ್ಮಹೇ ತುಷಾರಾಭಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹಾ. ಚಂದ್ರಗ್ರಹಾಯ ನಮಃ. ಚಂದ್ರಗ್ರಹ ದೇವತಾನ ಅವನೇ ವಿನಿಯೋಗಃ. ಚಂದ್ರಗ್ರಹ ದೇವತಾನುಗ್ರಹ ಪ್ರಸಾದ ಸಿದ್ಧಿರಸ್ತು. ಚಂದ್ರಗ್ರಹ ದೇವತಾನಾಂತರ ಅಂಗಾರಕ ಗ್ರಹ ದೇವತಾಭ್ಯೋ ನಮಃ. ಶಕ್ತಿಹಸ್ತಾಯ ವಿದ್ಮಹೇ ಭೂಮಿಪುತ್ರಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹಾ. ಅಂಗಾರಕ ಗ್ರಹಾಯ ತನ್ನೋ ಶಕ್ತಿಹಸ್ತಾಯ ವಿದ್ಮಹೇ ಭೂಮಿಪುತ್ರಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹಾ. ಅಂಗಾರಕ ಗ್ರಹ ದೇವತಾಭ್ಯೋ ನಮಃ.
ದೇವ್ರ ಮನೆ ಕಿಚನ್
ಅಂಗಾರಕ ಗ್ರಹ ದೇವತಾನಾಂತರ ಬುಧಗ್ರಹ ತಿಷ್ಟದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತೈಲಂಚಮಭ್ಯಂ
ಅಷ್ಟೇ, ಮೇಲೆ ರೂಮು. ಅಲ್ಲಿ ಓಪನ್ ಇದೆ, ಆ ಕಡೆ ಓಪನ್ ಇದೆ.
ಏತಾಪಾದಸ್ಯ ಮಹಿಮಾ
ಮೇಲೆ ಮೇಲೆ ಓಪನ್ ಇದೆ.
ಪಾದೋಸ್ಯ ಚೈತಾವಿ ಗ್ರೀಷ್ಮ ಶರದೃತವೇ.
ಸಪ್ತಾ ಸಂಧ್ಯಾ ಪರಿಣಯಃ ಸಪ್ತ. ಓಂ ಆನಂದೋ ಕೇತನಯಮಾನಃ ಯುಷ್ಮಾನೋ ಮಾಚುಮಾನೋ ಶ್ರೇಜುಮೇರಿಷಃ. ಪೂರ್ಣಾಹುತೇ ದೇವತಾಭ್ಯೋ ನಮಃ. ಹಾಕಿ ಓಂ ತಚ್ಚಯ್ಯೋರಾಮುನೇಮಹೇ ಗಾತಂ ಯಜ್ಞಾಯ ದಾನಂ ಯಜ್ಞಪದಃ ದೈವೇ ಸ್ವಸ್ತಿನಃ ಪುನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತವೇಷಜಂ ಶನ್ನೋऽस्तु ದ್ವಿಪದೇ ಶಂಚತುಷ್ಪದೇ. ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಪೂರ್ಣಾಹುತೇ ದೇವತಾಭ್ಯೋ ನಮಃ. ಸುಪ್ರಸನ್ನ ವರದಾ ಬ್ರವಂತೋ ಬ್ರವಂತು. ಓಂ ಇತಿ ಯಜ್ಞೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಚೋದಯಾತ್.
ಅಕ್ಕ, ಒಡ್ಕೊಂಡ್ ತರಕ್ಕೆ ಅವ್ರಿ. ಏ, ಹೊರಗಡೆ ಯಾರು ಒಳಗಡೆ ಯಾಕ್ರಿ ಇಲ್ಲ ಒಡ್ಕೊಂಡ್ ತಗೊಬರಕ್ಕೆ.
ಪೂಜೆ ಎಲ್ಲ ಮುಗೀತು. ಪೂರ್ಣಾಹುತಿ ಎಲ್ಲ ಕೊಟ್ಮೇಲೆ ಇವಾಗ ಎಲ್ರಿಗೂ ಊಟಕ್ಕೆ ಕೊಡ್ತಾಯಿದ್ರು. ಸರಿ, ಅಕ್ಕ, ತಂಗಿ ಮತ್ತು ಮಗಳು, ತಂಗಿ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು, ಭಾವ ಎಲ್ಲರೂ. ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ಕೊಳ್ಳೋಣ, ಇನ್ನು ಅವ್ರು ಹೊರಡ್ತಾರೆ ಅಂತ ಹೇಳಿ ಬಂದು ಊಟಕ್ಕೆ ಕೂತ್ಕೊಂಡೆ. ಊಟ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಹೋಳಿಗೆ ಮತ್ತು ಹಾಲು ಖೀರು, ರೈಸ್ ಬಾತು, ದೋಸೆ, ಪಲ್ಯ, ಅನ್ನ, ಸಾಂಬಾರು, ರಸಮ್ಮು, ಮಜ್ಜಿಗೆ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತುಕತೆ ಆಡಿಕೊಂಡು ಅದಾದಮೇಲೆ ಅಕ್ಕ, ಮಕ್ಕಳು, ತಂಗಿ, ಮಗಳು, ಭಾವ ಎಲ್ಲರೂ ಕೂಡ ಹೊರಟರು. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾನು, ಹಸ್ಬೆಂಡು, ನನ್ನ ಮಗ ಹೋಗಿ ಅವ್ರ ಜೊತೆಯಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಇವಾಗ ಮನೆಗೆ ಹೊರಡಬೇಕು. ಮನೆಗೆ ಹೊರಡುವಷ್ಟರಲ್ಲಿ ಟೈಮ್ ಆಗುತ್ತೆ ಗೊತ್ತು. ಟೈಮ್ ಆಗುತ್ತೆ ಅಂತ ಅಂದರೆ ನಾವು ಹೊರಟಾಗ ಆಗಲೇ ಇನ್ನೂ ಏನು ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರ ಆಗಿತ್ತು ಅಂತ ಹೇಳಿ ಎಲ್ಲ ಇನ್ನೂ ಸ್ವಲ್ಪ ಕುಂಬಳಕಾಯಿ ಎಲ್ಲ ಒಡೆಯೋದು ಕಟ್ಟೋದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟಾಗ ಅಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರನೇ ಆಗಿತ್ತು.
ಎಲ್ಲ ಇಂಪಾರ್ಟೆಂಟೇ, ಊಟ ಇಂಪಾರ್ಟೆಂಟು. ಇನ್ನೊಂದೆರಡು.
ಹೋದ್ರಾ ಇವ್ರು? ಹೋದ್ರಾ?
ಮೇಡಮ್.
ಓಕೆ ಫ್ಯಾಮ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಇನ್ನು ಗೃಹ ಪ್ರವೇಶದ ವೀಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ take care, bye bye and love you all.